ದೇವ್ರನ್ನ ಕಣ್ಣಿಂದ ನೋಡಿ ಸರ್ ನಿಮ್ಮನ್ನೇ ದೇವ್ರ್ ಕಂಡು ನೀವ್ ಏನ್ ಮಾಡಿದ್ರು ನಾವ್ ಖುಷಿ ಪಡ್ತಿವಿ ಸರ್ ಇದೇ ನನ್ ಫೈನಲ್ ಮಾತು ಸರ್ ಇನ್ನೇನ್ ಹೇಳಕ್ಕೂ ನನ್ ಕೆಲ ಆಗ್ತಿಲ್ಲ ಸರ್ ಮೊನ್ನೆ ಎಲ್ಲಾ ಯೂತ್ಸ್ ತುಂಬಾ ಜನ ಕೆಲಸ ಸಿಕ್ಕಿಲ್ಲ ಅಂತ ಸೇರ್ಕೊಂಡ್ಬಿಟ್ಟಿರ್ತಿ ಸರ್ ಅರ್ಧ ಲೈಫ್ ಕಳೆದ್ಮೇಲೆ ಹೋಗ್ರಿ ಅಂದ್ರೆ ಎಲ್ಲಿಗೆ ಹೋಗ್ ಹೇಳಿ ಸರ್ ನಿಮ್ ದೇವ್ರಿಗೆ ಅಂತ ಏನು ಅನ್ಯಾಯ ಆಗದಂಗ ನಾವ್ ನೋಡ್ತೀವಿ ಕಾನೂನು ಪ್ರಕಾರ ನ್ಯಾಯದ ಪ್ರಕಾರ ತೀರ್ಮಾನ ಬರ್ತದೆ ಸರ್ ಇನ್ನೊಂದೇ ಒಂದ್ ಮಾತು ಸರ್ ಏನಮ್ಮ ಅದೇ ಡ್ಯೂಟಿ ಟೈಮ್ ಅಲ್ಲಿ ಕೆಲಸ ಮಾಡುವ ಗೆಸ್ಟ್ ಲೆಕ್ಚರ್ ತುಂಬಾ ಜನ ತೀರ್ಕೊಂಡು ಹೋಗಿದ್ದಾರೆ ಸರ್ ಅವ್ರಿಗೆ ಕೂಡ ಯಾವುದೇ ಪರಿಹಾರ ಇಲ್ಲ ಏನಿಲ್ಲ ಸರ್ ಕಾನೂನಿನ ಸೂಕ್ಷ್ಮಗಳಿದಾವೆ ಆ ಸೂಕ್ಷ್ಮಗಳು ಸಾಮಾನ್ಯ ಜನರಿಗೆ ಅರ್ಥ ಆಗಲ್ಲ ಅದು ಅರ್ಥ ಆಗದ ಹೊರತು ನ್ಯಾಯ ದೃಶ್ಯಕ್ಕಾಗಲ್ಲ ಮೇಲೆ ಕೋವಿಡ್ ಪೀರಿ ಕೂಡ ಕ್ಲಾಸಸ್ ಎಲ್ಲ ತಗೊಂಡಿದ್ದೆ ಸರ್ ನೋಡ್ತಾರೆ ಬರ್ದಾರೆ ಅವರು ಕೋವಿಡ್ ಟೈಮ್ ನಲ್ಲೂ ಸರಿಯಾಗಿ ಪೇಮೆಂಟ್ ಮಾಡಿಲ್ಲ ಅಂತ ಬರ್ತಾರೆ ಮುಖ್ಯಮಂತ್ರಿಗಳು ಕೂಡ ಆರ್ಡರ್ ಮಾಡಿದ್ದಾರೆ ಸರ್ ಫೈಲ್ ಕಳಿಸ್ಕೊಡಿ ಕ್ಯಾಬಿನೆಟ್ ಗೆ ಅಂತ ಇವತ್ತು ಲಾಯರ್ಸ್ ಗೆ ಪಾಪೇನೋ ಒಂದ್ಸಪ್ ತೊಂದ್ರೆ ಆಗಿದೆ ಅಂತ ಅವ್ರು ಹೇಳೋದು ಅಕ್ಕ ಹಾಗಾಗಿ ನಾವು ಇವತ್ತು ಇವತ್ತು ಕೇಸ್ ನಡೆಸಲ್ಲ ಅನ್ಕೊಂಡ್ ಹೇಳ್ತಾ ಇದ್ದಾರೆ ಮತ್ತ್ ನಾವ್ ಲಾಯರ್ಸ್ ಇಲ್ದಂಗೆ ನಮ್ಗೂ ಈಗ ಪೂರ ಮಾಡೋದು ಡಿಫಿಕಲ್ಟ್ ಎಲ್ಲ ಬಹಳ ಲಾಯರ್ ಸಹಾಯ ಬೇಕಾಗ್ತದೆ ಅವ್ರ ನಾವ್ ಏನು ಮಾಡ್ಲಿಕ್ಕೆ ಬರೋದೇ ಇಲ್ಲ ನಮ್ ಕೋರ್ಟ್ಗಳೆಲ್ಲ ನಡೆಯೋದು ಲಾಯರ್ ಇಂದ ನಡೀತದೆ ನಮ್ಗೆಲ್ಲ ಚಿಕ್ಕ ಚಿಕ್ಕದು ಅವ್ರು ಎಲ್ಲ ಸಹಾಯ ಮಾಡಿದ್ರೆ ನಮ್ಗೆ ಜಜ್ಮೆಂಟ್ ಬರೆಯಕ್ ಬರ್ತದೆ ಇಲ್ಲೇ ಇದ್ರಲ್ಲಿ ಹಂಗಾಗಿ ಅವ್ರ ಇಲ್ದಂಗೆ ನಾವೇನು ಮಾಡ್ಲಿಕ್ಕೆ ಬರಲ್ಲ ನೋಡೋಣ ಲಾಯರ್ಸ್ ಬಂದಾಗ ನೋಡೋಣ ಏನಾಗ್ತದೆ ಲಾಯರ್ಸ್ ಇಲ್ದಂಗ ಮಾಡೋದಾಗಲ್ಲ ಯಾಕಂದ್ರೆ ಅವ್ರದ್ದು ಸಹಾಯ ಬೇಕಾಗ್ತದೆ ಅಂದ್ರೆ ನಾವು ಏಟ್ ಅವರ್ಸ್ ವರ್ಕ್ ಮಾಡಿಲ್ಲ ಅದಕ್ಕೋಸ್ಕರ ನೋಡೋಣ ಈಗ ಇದ್ ನಿಮ್ ಲಾಯರಿ ಕೊಟ್ಟಿರಿ ಇದನ್ನ ಹಿಂಗ್ ಕೊಡ್ಲಿಕ್ಕೆ ಬರಲ್ಲ ಅದಕ್ಕೊಂದು ಒಂದು ಒಂದು ಪ್ರೊಸೀಜರ್ ಇದೆ ಅವ್ರ ಕೊಡ್ಲಿ ನೋಡ್ಕೊಂಡು ಮಾಡೋಣಂತೆ ಅದೇನದು ಸರ್ ಕೆಲವೊಂದು ವಿಷಯ ಹೇಳ್ಬೇಕಿತ್ತು ಸರ್ ಸರ್ ಸಾವಿರದ ಐನೂರ ಇಪ್ಪತ್ತು ಪೋಸ್ಟ್ ಕೆ ಪಿ ಎಸ್ ಸರ್ ಆಮೇಲೆ ನಾವು ಸರ್ಕಾರ ಏನಾರು ಒಂದು ಅನುಕೂಲ ಮಾಡ್ಕೊಡಿ ಅಂತ ಅವಾಗ ಸರ್ಕಾರದವರು ಒಂದು ಡಿಪಾರ್ಟ್ಮೆಂಟ್ ಗೆ ಆರ್ಡರ್ ಆಗ್ತಾರೆ ಸರ್ ಖಾಲಿ ಇರೋ ಪೋಸ್ಟ್ ಗೆಸ್ಟ್ರಕ್ಚರ್ ನ ಕನ್ಸಿಡರ್ ಮಾಡಿ ಎಕ್ಸ್ಪೀರಿಯನ್ಸ್ ಮೇಲೆ ಅಂತ ಆ ಟೈಮ್ ಅಲ್ಲಿ ಒಂದು ಫೈಲ್ ರೆಡಿ ಮಾಡಿದಾರೆ ಸರ್ ಡಿಪಾರ್ಟ್ಮೆಂಟ್ ಅಲ್ಲಿ ಇವ್ರನ್ನ ಗುತ್ತಿಗೆ ಆಧಾರದ ಮೇಲೆ ತಗೊಳಕ್ಕೆ ಏನಾರು ಅವಕಾಶ ಇದೆಯಾ ಅಂತ ಹೇಳಿ ಆಲ್ರೆಡಿ ಅದಕ್ಕೆ ಎಫ್ ಡಿ ಪಿ ಆರ್ ಓಪಿನಿಯನ್ ತಗೊಂಡಿದ್ದಾರೆ ಸರ್ ಫೈಲ್ ಗೆ ಎಫ್ ಡಿ ಪ್ರಪೋಸಲ್ ಕಾಫಿಲಿ ಮೂವತ್ತೆರಡು ಸಾವಿರದ ಒಂಬೈನೂರು ರೂಪಾಯಿ ಸ್ಯಾಲ್ರಿ ಕೊಡ್ತೀವಿ ಇಂಟು ತಿಂಗಳಿಗೆ ಎಷ್ಟು ಬೇಕು ವರ್ಷಕ್ಕೆ ಎಷ್ಟು ಬೇಕು ಅಂತ ಪ್ರಪೋಸಲ್ ಕಳಿಸಿದ್ದಾರೆ ಸರ್ ಎಫ್ಡಿ ಇಲ್ಲಿ ಒಪಿನಿಯನ್ ತಗೊಂಡಿದ್ದಾರೆ ಸರ್ ಎಫ್ಡಿ ಅವರು ಡಿ ಪಿ ಆರ್ ಒಪಿನಿಯನ್ ತಗೊಂಡ್ ಮಾಡಿ ಅಂತ ಒಪಿನಿಯನ್ ಕೊಟ್ಟಿದ್ದಾರೆ ಸರ್ ಅದ್ರಲ್ಲಿ ಕಾಫಿ ಇದೆ ಡಿ ಪಿ ಆರ್ ಅಲ್ಲಿ ಸರ್ ಇವ್ರ್ ಟೆಕ್ನಿಕಲ್ ಪೋಸ್ಟ್ ಆಗಿರೋದ್ರಿಂದ ಐದು ವರ್ಷ ಮೀರದಂತೆ ಕಾಂಟ್ರಾಕ್ಟ್ ಮಾಡಿಕೊಂಡು ನಿವೃತ್ತಿ ವರ್ಗೂ ಮುಂದುವರಿಸಬಹುದು ಅಂತ ಒಪಿನಿಯನ್ ಕೊಟ್ಟಿದ್ದಾರೆ ಸರ್ ಅದಕ್ಕೆ ಕ್ಯಾಬಿನೆಟ್ ಒಪ್ಪಿಗೆ ಪಡಿಬೇಕು ಅಂತ ಕೊಟ್ಟಿದ್ದಾರೆ ಸರ್ ಒಪಿನಿಯನ್ ಕೊಟ್ಟಿದ್ದಾರೆ ಡಿ ಪಿ ಆರ್ ಅಲ್ಲಿ ಆಮೇಲೆ ಡಿಪಾರ್ಟ್ಮೆಂಟ್ನ ಕ್ಯಾಬಿನೆಟ್ ಫೈಲ್ ಕಳಿಸ್ಲೇ ಇಲ್ಲ ಸರ್ ಎಷ್ಟೇ ರಿಕ್ವೆಸ್ಟ್ ಮಾಡಿದ್ರು ಕಳಿಸ್ಲಿಲ್ಲ ಮುಖ್ಯಮಂತ್ರಿಗಳು ಕೂಡ ಆರ್ಡರ್ ಮಾಡಿದ್ದಾರೆ ಸರ್ ಫೈಲ್ ಕಳಿಸ್ಕೊಡಿ ಕ್ಯಾಬಿನೆಟ್ಗೆ ಅಂತ ಅವಾಗ ಏನ್ ಮಾಡಿದ್ದಾರೆ ಅಂದ್ರೆ ಡಿಪಾರ್ಟ್ಮೆಂಟ್ ನಾವು ಯಾಕೆ ಕಳಿಸ್ಲಿಲ್ಲ ಅಂತ ಕೇಳಿದಾಗ ಇದು ಟೋಟಲ್ ಕೇಸ್ ಇರೋದ್ರಿಂದ ಪೆಂಡಿಂಗ್ ಇಟ್ಟಿದ್ದೀವಿ ಅಂತ ಮಾಹಿತಿ ಕೊಟ್ಟಿದ್ದಾರೆ ನಿಮ್ಮ ನಿಮ್ ಎಲ್ಲ ಕೊಟ್ಟಿರಿ ಇದೆಲ್ಲ ಕೊಟ್ಟಿದೀವಿ ಕೊಟ್ಟಿರಿ ಅವ್ರ ಹೀರಿಂಗ್ ಇದ್ದಾಗ ನಾವು ಮಾಡೋಣ ಏನಾಗ್ತದೆ ನಾವು ನಾವು ಲಾಯರ್ಸ್ ಇಲ್ದಂಗೆ ನಾವು ಏನೂ ಮಾಡ್ಲಿಕ್ಕೆ ಬರಲ್ಲ ಲಾಯರ್ಸ್ ಸಹಾಯ ಬೇಕೇ ಬೇಕಾಗ್ತದೆ ಅವರೆಲ್ಲ ಕಷ್ಟಪಟ್ಟು ಮಾಡಿ ನಮ್ಗೆ ವಾದ ಎಲ್ಲ ಮಾಡಿದ್ರೆ ಮಾಡ್ಲಿಕ್ಕೆ ಬರ್ತದೆ ಏನೋ ತೊಂದರೆ ಇದೆ ಲಾಯರ್ಸ್ ಗೆ ಇವತ್ತಿಗೆ ಆಯ್ತಲ್ಲ ರೆಕಾರ್ಡ್ ಮಾಡ್ಕೊಳಲ್ಲ ಏನಿಲ್ಲ ನೀವು ಇರೋ ಇನ್ನೂರ ಅರವತ್ತೆಂಟು ಗೆ ಕಾಂಟ್ರಾಕ್ಟ್ ಅಂತ ಹೇಳಿ ಎಫ್ ಡಿಪಿ ತಗೊಂಡಿದ್ದಾರೆ ನೋಡೋಣ ಇವತ್ತು ಇವತ್ತು ಅವ್ರಿಗೇನು ಲಾಯರ್ಸ್ ಗೆ ಏನೋ ತೊಂದರೆ ಇದೆ ಅಂತೆ ಹಾಗಾಗಿ ಒಂದು ಡೇಟ್ ಒಂದು ಯಾವ್ದಾರು ಒಂದು ಡೇಟ್ ಕೊಡೋಣಂತೆ ಡೇಟ್ ಕೊಟ್ಕೊಂಡು ಮಾಡಣಂತೆ ಅಲ್ವಾ ನೀವೇನ್ ಕೊಡ್ಬೇಕು ಅಂದ್ರೆ ಮುಖಾಂತರ ಕೊಡ್ತಾರೆ ಕಾನೂನಿನ ಸೂಕ್ಷ್ಮಗಳಿದಾವು ಆ ಸೂಕ್ಷ್ಮಗಳು ಸಾಮಾನ್ಯ ಜನರಿಗೆ ಅರ್ಥ ಆಗಲ್ಲ ಅದು ಅರ್ಥ ಆಗದ ಹೊರತು ನ್ಯಾಯ ದೊಡ್ಡಕ್ಕಾಗಲ್ಲ ಅನೇಕ ಕಾನೂನಿನ ಸೂಕ್ಷ್ಮಗಳಿರ್ತಾವ ಅದು ಲಾಯರ್ಸಿಗೆ ಮಾತ್ರ ಅರ್ಥ ಆಗ್ತದೆ ಈಗ ನೀವು ಉದಾಹರಣೆಗೆ ನಿಮ್ಮ ಅಗ್ರಿಕಲ್ಚರ್ ಬಗ್ಗೆ ನಮ್ಗೆ ಕೇಳಿದೀ ಅಂತ ನಮ್ಗೆ ಏನ್ ಗೊತ್ತಾಗತ್ತ ನಮಗ್ ತಿಳಿಯೋದೇ ಇಲ್ಲ ಆ ನಮ್ನಿ ಆಗ್ತದೆ ಹಂಗಾಗಿ ನಿಮ್ ಲಾಯರ್ಸ್ ಬರ್ಲಿ ಏನ್ ಇಷ್ಟ ದಿವಸ ಆಗಿದೆ ಇದನ್ನ ನಾಳೆನೋ ನಾಡದನ ಹಾಕೊಂಡಂತೆ ಹಾಕೊಂಡು ನಾವು ಮಾಡೋಣ ನೀವೇನ್ ಬರೋ ಅಗತ್ತಿಲ್ಲ ನಾವು ನೀವ್ಯಾರು ಇರ್ಲಿದ್ರು ಸಹಿತ ಎಲ್ಲ ಗಮನ ಕೊಟ್ಟು ಎದ್ರಾಗ ಏನ್ ನ್ಯಾಯ ಎಲ್ಲಿದೆ ಯಾರು ಖುಷಿಯಿಂದ ಕೋರ್ಟಿಗೆ ಬರಲ್ಲ ಅಲ್ವಾ ಯಾರು ಏನು ಖುಷಿಯಿಂದ ಬರ್ಲಿಕ್ಕೆ ಮ್ಯಾರೇಜ್ ಚೌಡ್ರಿನ್ನ ಇದಕ್ಕೆ ಈ ಸಾಧ್ಯ ಯಾರಪ್ಪ ಮರ ಹೋಗ್ಬೇಕು ಅನ್ಕೊಂಡೇ ಬರ್ತಾರೆ ಹಂಗಾಗಿ ಅವರಿಗೆ ನಾವು ನ್ಯಾಯವನ್ನ ನಿರಾಕರಿಸುವಾಗ ಹತ್ತು ಸಾರಿ ವಿಚಾರ ಮಾಡ್ತೀವಿ ಪಾಪಿ ಇವ್ರು ಬಂದಾರೆ ಹಿಂಗಾಗಿದೆ ಇಷ್ಟು ಅಷ್ಟು ದುಡ್ದಾರೆ ಎಷ್ಟೋ ಮಕ್ಕಳನ್ನ ತಯಾರು ಮಾಡ್ಯಾರೆ ಅವರಿಗೆಲ್ಲ ಶಿಕ್ಷಣ ಕೊಟ್ಟಾರೆ ಹಾಗಾಗಿ ಇವ್ರನ್ನ ಹೆಂಗ್ ಒಂದೇ ಸರಿಗೆ ಮನೆ ಕೈ ಕಳಿಸೋದು ಅಥವಾ ಇವ್ರಿಗೆ ಇವ್ರಿಗೆ ನ್ಯಾಯ ಕೊಡ್ಲಿಲ್ಲ ಅಂದ್ರೆ ಏನ್ ಅನ್ಕೋತಾರೆ ಇವರೆಲ್ಲ ಇದೆಲ್ಲ ವಿಚಾರ ಇರ್ತದೆ ಆ ನ್ಯಾಯ ಕೊಡೋ ಪ್ರಕ್ರಿಯೆಯಲ್ಲಿ ಸಹಿತ ನಾವು ಕಾನೂನಿನ ಇತಿಮಿತಿಗಳನ್ನ ನಾವು ಫಾಲೋ ಮಾಡ್ಬೇಕಾಗ್ತದೆ ಇದು ಅನ್ಯಾಯ ಆಗಿದೆ ಇದನ್ನ ಸರಿ ಮಾಡ್ಬೇಕು ಅನ್ಕೊಂಡು ನಾವು ಯಾವುದೋ ಒಬ್ಬ ಮಹಾರಾಜ ಮಾಡ್ದಂಗೆ ಮಾಡ್ಲಿಕ್ಕೆ ಬರಲ್ಲ ಕಾನೂನಿನ ಇತಿಮಿತಿಗಳಿದವು ಕಾನೂನಿನ ಇತಿಮಿತಿಗಳಲ್ಲಿ ನ್ಯಾಯವನ್ನ ದೊರಕಿಸ್ಬೇಕು ಹಂಗಾಗಿ ಕಾನೂನಿನ ಸೂಕ್ಷ್ಮಗಳು ತಿಳಿಬೇಕು ಅಂದ್ರೆ ಕಾನೂನು ಸಲಹೆಗಾರ ಬೇಕು ವಕೀಲ ಬೇಕು ನ್ಯಾಯವಾದಿ ಬೇಕು ಅವ್ರು ಬಂದಾಗ ನೋಡ್ಕೊಂಡು ನಾವು ಮಾಡ ಶಾಂತವಾಗಿ ಮಾಡ್ತೇವೆ ಯಾವುದೋ ಅವಸರದಲ್ಲಿ ಮಾಡಲ್ಲ ನಾವು ಯಾಕಂದ್ರೆ ಜೀವನದ ಪ್ರಶ್ನೆ ಇರ್ತದೆ ಹಂಗೆ ಮನೆಗೆ ಹೋಗಿ ಕೇಳ್ಬಿಟ್ರೆ ಅದೆಲ್ಲ ಬಹಳ ಡಿಫಿಕಲ್ಟ್ ಆಗ್ತದೆ ಅಲ್ವಾ ಅವಾಗ ಅನ್ಯಾಯ ಆಗ್ಬಿಡ್ತದೆ ಅವರಿಗೆ ಸ ಸರ್ಕಾರದ ಮೇಲೆ ಸಂವಿಧಾನದ ಮೇಲೆ ಕಾನೂನು ವ್ಯವಸ್ಥೆಯ ಮೇಲೆ ನಂಬಿಕೆ ಕಡಿಮೆ ಆಗ್ತದೆ ಹಂಗಾಗಿ ಇವನ್ನೆಲ್ಲ ಕಣ್ಣು ಇಟ್ಟುಕೊಂಡು ನಿಜವಾದ ನ್ಯಾಯ ನಾವು ಯಾವ ರೀತಿ ಮಾಡ್ಬೇಕು ಇದರಲ್ಲಿ ಅಂತ ನೋಡ್ಕೊಂಡು ಮಾಡೋದಿತ್ತು ಅದು ಮಾಡ್ತೇವೆ ಅದಕ್ಕೆ ನೀವೇನ್ ಬೇಕಾಗಲ್ಲ ಏನ್ ಸರ್ ಒಂದೇ ಒಂದು ನೋವು ಏನಂದ್ರೆ ನಮಗೆ ಎಂಟು ತಾಸು ಕೆಲಸ ಮಾಡ್ಸ ನಾಲ್ಕು ತಾಸ ಆಯ್ತದೆ ಅದೇ ಮಾನಸಿಕವಾಗಿ ಇಪ್ಪತ್ತಾರು ವರ್ಷ ಮಾಡಿದ್ರು ಕೋವಿಡ್ ಪೀರಿಯಲ್ಲಿ ಕೂಡ ಕ್ಲಾಸಸ್ ಎಲ್ಲ ತಗೊಂಡಿದ್ದೀವಿ ಪೇಮೆಂಟ್ ಮಾಡಿಲ್ಲ ಬರ್ತಾರೆ ಕೋವಿಡ್ ಪೀರಿಯಡ್ ಅಲ್ಲಿ ಎಲ್ಲರಿಗೂ ಒಂದು ಹೆಲ್ಪ್ ಮಾಡಿದ್ರೆ ಸರ್ ಸರ್ ಆಮೇಲೆ ಇನ್ನೊಂದೇನಂದ್ರೆ ಅದೇ ಕೆಪಿಎಸ್ ಸಿ ಕರೆದಾಗ ಎಕ್ಸ್ಪೀರಿಯನ್ಸ್ ಹೇಳಿದ್ರಲ್ಲ ಸರ್ ಅವಾಗ ಕಾಲೇಜ್ ಕಡೆಯಿಂದ ಟೂ ಇಯರ್ಸ್ ಎಕ್ಸ್ಪೀರಿಯೆನ್ಸ್ ಆಗಿದ್ದಿಲ್ಲ ಸರ್ ಹಾಗಾಗಿ ತುಂಬಾ ಜನಕ್ಕೆ ಅಪ್ಲಿಕೇಶನ್ ಆಗಿಲ್ಲ ಸರ್ ಯಾಕಂದ್ರೆ ನೈನ್ಟೀನ್ ಫಾರ್ಟಿ ಏಟ್ ಆಕ್ಟ್ ಇರ್ಬೇಕು ಅಂತ ಹೇಳಿದ್ರು ಸರ್ ಕಾಲೇಜ್ ಬಿಟ್ರೆ ಬೇರೆ ಫ್ಯಾಕ್ಟರಿಗಳಲ್ಲಿ ನೈನ್ಟೀನ್ ಫಾರ್ಟಿ ಏಟ್ ಆಕ್ಟ್ ಬೇಗ ಸಿಕ್ಕಿಲ್ಲ ಸರ್ ಯಾಕಂದ್ರೆ ಕೆಲಸ ಹುಡ್ಕೊಂಡ್ ಬಂದಾಗ ಯಾವ್ ಸಿಗುತ್ತೋ ಅದೇ ಕೆಲಸ ಮಾಡ್ಬೇಕಲ್ಲ ಸರ್ ನಾವು ಬೇರೆ ಕೆಲಸ ಮಾಡಕ್ ಅಲ್ವಾ ಸರ್

ಮಾಡ್ತಾ ಇದ್ದು ಸರ್ ಇನ್ನೊಂದೇ ಒಂದ್ ಮಾತು ಸರ್ ಏನಮ್ಮ ಅದೇ ಡ್ಯೂಟಿ ಟೈಮ್ ಅಲ್ಲಿ ಕೆಲಸ ಮಾಡ್ಬೇಕಾದ್ರೆ ಗೆಸ್ಟ್ ಲೆಕ್ಚರ್ ತುಂಬಾ ಜನ ತೀರ್ಕೊಂಡು ಹೋಗಿದ್ದಾರೆ ಸರ್ ಅವ್ರಿಗೆ ಕೂಡ ಯಾವುದೇ ಇಲ್ಲ ಏನಿಲ್ಲ ಸರ್ ಅಷ್ಟೇ ಸರ್ ಆಮೇಲೆ ಕೆಪಿ ಎಸ್ ಸಿಂದ ಎರಡು ವರ್ಷ ಎಕ್ಸ್ಪೀರಿಯನ್ಸ್ ಕೌಂಟ್ ಮಾಡಿದ್ರು ಎಷ್ಟು ವರ್ಷ ಸರ್ವಿಸ್ ಮಾಡಿದ್ರು ಎಂಟತ್ತು ವರ್ಷ ಆಗಿದೆ ಸರ್ ಐದು ವರ್ಷ ಆಗಿದ್ದಾರೆ ಏಳು ವರ್ಷ ಆಗಿದ್ದಾರೆ ಇವನ್ ಹತ್ತು ವರ್ಷ ಆಗಿದ್ದಾರೆ ಅಂದ್ರೆ ಇದನ್ನೇ ನಂಬ್ಕೊಂಡ್ ಕೆಲಸ ಮಾಡ್ತಾರೆ ಸರ್ ಸೆಂಟ್ರಲ್ ಗ್ಯಾಪ್ ಕೊಟ್ಟಾಗ ಗರ್ಮೆಂಟ್ ಕಾಲೇಜ್ ಸರ್ ಗೌರ್ಮೆಂಟ್ ಕಾಲೇಜ್ ಹಾ ಸರ್ ಎಲ್ಲಾ ಎಷ್ಟು ಲೇಚರ್ ಗೌರ್ಮೆಂಟ್ ಕಾಲೇಜ್ ಸರ್ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ ಐದರಿಂದ ಹತ್ತು ವರ್ಷ ಎಂಟು ವರ್ಷ ಇದಾರೆ ಸರ್ ಅಂದ್ರೆ ಸೆಂಟ್ರಲ್ ಗ್ಯಾಪ್ ಕೊಡ್ತಾರಲ್ಲ ಸರ್ ಗ್ಯಾಪ್ ಅಂತ ಹೇಳಿ ರೆಕಾರ್ಡ್ಸ್ ಅಲ್ಲಿ ಇರುತ್ತೆ ನಮಗ್ ಗ್ಯಾಪ್ ಇರಲ್ಲ ಸರ್ ಅದು ನಾವು ಕಾಲೇಜಿಗೆ ರೆಗ್ಯುಲರ್ ಆಗಿ ಹೋಗ್ತಾ ಇರ್ತೀವಿ ಕೆಲಸ ಮಾಡ್ತಿರ್ತಿವಿ ಈವನ್ ಆಫೀಸ್ ವರ್ಕ್ ಇದ್ರು ಮಾಡ್ತೀವಿ ಎಲ್ಲದನ್ನು ಮಾಡ್ತಿವಿ ಸರ್ ಎಕ್ಸಾಮ್ ಮಾಡಿದಿವಿ ಮತ್ತೆ ಎಲೆಕ್ಷನ್ ಡ್ಯೂಟಿ ಮಾಡಿದೀವಿ ಎಲ್ಲದನ್ನು ಮಾಡಿದ್ವಿ ಸರ್ ಇದು ನಮ್ ಕಂಡೇ ಜೀವನ ಇಲ್ಲಿವರೆಗೂ ಬಂದಿವಿ ಸರ್ ಅಲ್ಲಿ ಒಂದ್ ಜನ ಗ್ಯಾಪ್ ಕೊಡ್ತಾರೆ ಕೊಡೋದಿಲ್ಲ ಗ್ಯಾಪ್ ಕೊಡಲ್ಲ ಸರ್ ಅದ್ರಲ್ಲಿ ಮಾಡ್ಸ್ಕೊಂತಾರೆ ಸ್ಯಾಲ್ರಿ ಕೊಡ್ತೀವಿ ಅಂತ ಫಸ್ಟ್ ಹೇಳಿ ಮಾಡ್ಸ್ಕೊಂತಾರೆ ಸರ್ ಆಮೇಲೆ ಸರ್ ಆಮೇಲೆ ಇನ್ನೊಂದು ಹೊಸ ನೂರು ಐಟಿ ಕಾಲೇಜ್ ಕೊಟ್ಟಾಗ ಇಡೀ ಕಾಲೇಜ್ ಎಲ್ಲಾ ಗೆಸ್ಟ್ ಲೆಕ್ಚರ್ ಇಂದೇನೆ ಸರ್ ಅವಾಗ ಗೌರ್ಮೆಂಟ್ ಲೆಕ್ಚರ್ ಬಂದ್ಬಿಟ್ಟು ಒಬ್ರು ಇರ್ತಾರೆ ಸರ್ ಒ ಆಗಿ ಬೇರೆ ಎಲ್ಲಾ ಗೆಸ್ಟ್ ಲೆಕ್ಚರ್ ಇಂದ ನಡೆದ ಸರ್ ಪ್ರಿನ್ಸಿಪಲ್ ಮೂರ್ ಮೂರ್ ಕಾಲೇಜಿಗೆ ಒಬ್ಬೊಬ್ರು ಕೊಟ್ಟಿರ್ತಾರೆ ಈ ಗೆಸ್ಟ್ ಲೆಚ್ಚರ್ ನಾವೇನ್ ಇರ್ತೀವಲ್ಲ ಸರ್ ಗೌರ್ಮೆಂಟ್ ಲೆಕ್ಚರ್ ಟ್ರೇಡ್ತೇರಿ ಪ್ರಾಕ್ಟಿಕಲ್ ಮಾಡಿದ್ರೆ ನಾವು ಎಲ್ಲಾ ಉಳಿದ್ರೆ ಎಲ್ಲದನ್ನು ನಾವೇ ಹ್ಯಾಂಡಲ್ ಮಾಡ್ತಿದ್ದೆ ಸರ್ ಅವಾಗ ಗೆಸ್ಟ್ ಇಲ್ದಂಗೆ ಕಾಲೇಜೇ ನಡೆದಿಲ್ಲ ಸರ್ ಗೆಸ್ಟ್ ಲೆಕ್ಚರ್ ಅನ್ನುವಂತ ಪದವೇ ನಮ್ಗೆ ರಾಂಗ್ ಯಾಕಂತ ಹೇಳಿದ್ರೆ ನಾವು ಏಟ್ ಅವರ್ಸ್ ಕೆಲಸ ಮಾಡಿರೋದ್ರಿಂದ ಅವ್ರು ಫೋರ್ ಅವರ್ಸ್ ವರ್ಕ್ ಮಾಡ್ತೇವೆ ಅನ್ನುವಂತ ನೆಪ ಇಟ್ಕೊಂಡು ಫುಲ್ ವರ್ಕ್ ಮಾಡಿಸಿ ನಮ್ಮನ್ನು ಗೆಸ್ಟ್ ಲೆಕ್ಚರ್ ಅಂತ ಟ್ರೀಟ್ ಮಾಡಿದ್ದಾರೆ ಮತ್ತೆ ಅದಲ್ಲದೆ ನಮ್ಮಲ್ಲಿ ಸುಮಾರು ಜನ ಸರ್ ಐವತ್ತೆಂಟು ವರ್ಷ ಐವತ್ತೊಂಬತ್ತು ವರ್ಷ ಏಜ್ ಯಾವ್ದಾದ್ರು ಇದ್ದಾರೆ ಸರ್ ಇನ್ನು ಅರವತ್ತು ಆಗ್ಲಿಕ್ಕೆ ಒಂದು ವರ್ಷ ಬಾಕಿ ಇದ್ದವರು ಸುಮಾರು ಬಂದಿದ್ದಾರೆ ಇದ್ದಾರೆ ದಯವಿಟ್ಟು ಒಂದು ಮನವಿ ಮೇಲೆ ಅಲ್ಲ ಆಕ್ಚುಲಿ ಅತಿಥಿ ಬೋಧಕ ಅನ್ನೋದನ್ನ ಒನ್ ಡಿಜಿಟಿ ಪ್ರಕಾರ ನಾವು ಪ್ರಾಕ್ಟಿಕಲ್ ನಾಲ್ಕು ಕಾಲ್ ಅವರ್ ಮಾಡ್ತೀವಿ 3 3 ಮಾಡ್ತೀವಿ ಇಂಡಿಯನ್ ಟೈಮ್ ಮಾಡ್ತೀವಿ ಕ್ಯಾಲ್ಕುಲೇಷನ್ ಮಾಡ್ತೀವಿ ಕರೆಕ್ಟು ಎಂಪ್ಲಾಯ್ಮೆಂಟ್ ಗೆಲ್ಲಾ ಆ ಸಬ್ಜೆಕ್ಟ್ ಗಳನ್ನು ಮಾಡ್ತೀವಿ ಬಟ್ ರೆಕಾರ್ಡ್ ಅಲ್ಲಿ ನಮಗೆ ಯಾವುದು ಬರೀ ನಾಲ್ಕು ಅವರ್ ಅಷ್ಟೇ ನಾವು ಕನ್ಸಿಡರ್ ಮಾಡಿ ನಮಗೆ ಮಾಡ್ತೀವಿ ಅನ್ನೆಲ್ಲಾ ಡಿಜಿಟಿ ಟೈಮ್ ಪ್ರಕಾರ ನಾವೇ ಮಾಡೋದು ಈಗ ನಮ್ದು ಯಾವ್ದು ಟೀಚಿಂಗ್ ಕೋರ್ಸ್ ಅಲ್ಲ ಟ್ರೈನಿಂಗ್ ಕೋರ್ಸ್ ಟ್ರೈನಿಂಗ್ ಅದ್ ನೋಡ್ ಹಿಯರಿಂಗ್ ಸ್ಟಾರ್ಟ್ ಮಾಡಂತೆ ಮಾಡ್ಕೊಂಡ್ ನಿಮ್ ಲಾಯರ್ಸ್ ಬಂದಾಗ ಮಾಡ್ಕೊಂಡ್ ಮಾಡಿ ನೀವು ಹೋಗಿ ನೀವೇನ್ ಇರೋದ್ ಬೇಕಿಲ್ಲ ನಿಮ್ ನೀವ್ ನಿಮ್ ಅಲ್ಲಿ ನಲ್ಲಿ ಏನು ಅನ್ಯಾಯ ಆಗದಂಗ್ ನಾವ್ ನೋಡ್ತೀವಿ ಕಾನೂನು ಪ್ರಕಾರ ನ್ಯಾಯದ ಪ್ರಕಾರ ತೀರ್ಮಾನ ಬರ್ತದೆ ಇಷ್ಟ ನಂಬ್ಕೋಬೇಕು ಅದು ತೀರ್ಮಾನ ಹೆಂಗ್ ಬರುತ್ತೆ ಹೆಂಗ್ ಬರುತ್ತೆ ಗೊತ್ತಾಗಲ್ಲ ಊರಾದ್ರು ಅವ್ರನ್ನ ಅವ್ರನ್ನ ಹಿಯರ್ ಮಾಡ್ಬೇಕು ನಿಮ್ ಹಿಯರ್ ಮಾಡ್ಬೇಕು ಏನೆಲ್ಲಾ ಇದೆ ಅಂತ ನೋಡ್ಕೊಂಡು ನಾವ್ ಮಾಡ್ತೀವಿ ರಿಕ್ವೆಸ್ಟ್ ನಾವು ಅತಿಥಿ ಭಾಗ ಪರಿಗಣಿಸಿದ್ರೆ ನಮ್ಮ ದಿನಗಳು ಪರಿಗಣಿಸ ದಯವಿಟ್ಟು ಯಾಕಂದ್ರೆ ಅದನ್ನೇ ನಮ್ಗೆ ಹೇಳ್ಕೊಂಡು ಅವ್ರು ಆಟ ಆಡಿಸ್ತಾ ಇದ್ದಾರೆ ಸರ್ ಆಮೇಲೆ ಎಲ್ಲಾ ಯೂತ್ಸ್ ತುಂಬಾ ಜನ ಕೆಲಸ ಸಿಕ್ಕಿಲ್ಲ ಅಂತ ಸೇರ್ಕೊಂಡ್ಬಿಟ್ಟಿರ್ತಿ ಸರ್ ಅರ್ಧ ಲೈಫ್ ಕಳೆದ್ಮೇಲೆ ಹೋಗ್ರಿ ಅಂದ್ರೆ ಎಲ್ಲಿಗೋಗ ಹೇಳಿ ಸರ್ ಡಿಫಿಕಲ್ಟ್ ನೋಡೋಣ ಏನೋ ಒಂದು ಒಂದೇನೋ ಒಂದು ವಯ ಮೀಡಿಯಾ ಏನೋ ಒಂದ್ ಮಾಡಕ್ ನೋಡಿದ್ವಿ ದೇವ್ರನ್ ಕಣ್ಣಿಂದ ನೋಡಿಲ್ ಸರ್ ನಿಮ್ಮನೆ ದೇವರ ಕಡೆ ನೀವ್ ಏನ್ ಮಾಡಿದ್ರು ನಾವ್ ಖುಷಿ ಪಡ್ತೀವಿ ಸರ್ ಇದೇ ನನ್ ಫೈನಲ್ ಮಾತ್ ಸರ್ ಇನ್ನೇನ್ ಹೇಳಕ್ ನನ್ ಕೆಲ ಆಗ್ತಿಲ್ಲ

ಅದರ ಜೊತೆಗೆ ಕಂಟೆಂಪ್ಟ್ ಇದೆ ನೋಟ್ ನಿಮ್ ಲಾಯರ್ ಬಂದಾಗ ನೋಡಣಂತ ಇವತ್ತೇನೋ ಅವ್ರಿಗೆ ಸ್ವಲ್ಪ ತೊಂದರೆ ಇದೆ ಹಂಗಾಗಿ ನಿಮ್ ಲಾಯರ್ ಇಟ್ಕೊಂಡು ಮಾಡಣ ಅಂತ ಒಳ್ಳೊಳ್ಳೆ ಲಾಯರ್ಸ್ ಇದಾರೆ ನಿಮ್ ಅವ್ರೆಲ್ಲ ಯಾಕಂದ್ರೆ ಈಗಾಗಲೇ ನಾವು ಹಿಯರ್ ಮಾಡಿವೆ ಅದನ್ನ ಒಳ್ಳೊಳ್ಳೆ ಲಾಯರ್ಸ್ ಇದ್ದಾರೆ ಅವ್ರು ನಂಬಿ ನಮ್ನು ನಂಬಿ ಊರಿಗೆ ಹೋಗಿ ತಲೆ ಕೆಚ್ಚ ಮಾಡಿ ಹೀರಿಂಗ್ ದಿಸೇಮ್ ಬರೋ ಆಗತ್ತಿಲ್ಲ ನಿಮ್ ಲಾಯರ್ ಬಹಳ ಚೆನ್ನಾಗಿ ಕೆಲಸ ಮಾಡ್ತಾರೆ ನಮ್ಮ ಬೆಂಗಳೂರು ಲಾಯರ್ ಎಲ್ಲ ಬಹಳ ಎಲ್ಲ ನಮ್ ನಮ್ ಕರ್ನಾಟಕ ಲಾಯರ್ಸ್ ಎಷ್ಟ್ ಚೆನ್ನಾಗಿದ್ದಾರೆ ಏನು ತಲೆ ಕೆ ಶುರು ಆಗತ್ತೆ ಆಯ್ತ್ ಆಯ್ತ್ ಹೌಬೇಟ್ ಕೊಡ್ತೀವಿ ನೋಡ್ಕೊಂಡು ಕೊಡ್ತೀವಿ ನಿಮ್ ಲಾಯರ್ ಕೇಳ್ಕೊಂಡು ಕೊಡೋದಿರ್ತದೆ ಹಂಗ ಕೇಳ್ಕೊಂಡು ಕೊಡ್ತೀವಿ ನೀವೇನ್ ಬರೋದ್ ಬೇಡ ನಿಮ್ ಲಾಯರಿ ಕೇಳಿಸ್ತೇವನು ಹಾಕಿ ಅಲ್ಲಿ ಒಬ್ರು ಯಾರೋ ಒಬ್ರು ಸಾಹೇಬ್ ಒಬ್ರು ಯಾರೋ ನಿಂತ್ಕೊಂಡಾರ ಏನ್ರಿ ಯಾಕೆ ನೀವ್ ಅಲ್ಲಿ ನಿಂತೀವಿ ನಿಮ್ದೇನಿದೆ ಕೆಲ್ಸ ಇದೇನಾ ಆಯ್ತು ಹೋಗ್

ಅವ್ರು ಇವತ್ತೇನೋ ರಜಾ ಹಾಕಿದ್ದಾರೆ ನೋಡೋಣ ಒಂದ್ ಡೇಟ್ ಮಾಡೋಣ ಸಮಸ್ಯೆ ಏನಾಗಿದೆ ಕೋವಿಡ್ ಪೀರಿಯಡ್ ಅಲ್ಲಿ ಬಹಳ ಜನ ಹೊಟ್ಟೆಲ್ಲ ಅಂತ ಹೇಳಿದ್ರಲ್ಲ ಅವ್ರು ಕಡಿಮೆ ಆಗಿದ್ರು ನೋಡ ಕಡಿಮೆ ಆಗಿದೆ